ಬಾಲನಟಿಯಾಗಿ ಕ್ಯಾಮ್ರಾ ಎದುರಿಸಿದ Siri ಮ್ಯಾಮ್ ಮುಂದೆ ಸಿನಿಮಾ, ಸೀರಿಯಲ್ ಮೂಲಕ ಕನ್ನಡಿಗರ ಪ್ರೀತಿಗೆ ಪಾತ್ರರಾದರು. ಕನ್ನಡದ ಜೊತೆಗೆ ತೆಲುಗು, ತಮಿಳ್ ಆಡಿಯನ್ಸ್ಗೂ ಇವರು ಚಿರಪರಿಚಿತರು. ಈ ಸೀಸನ್ನ ಬಿಗ್ ಬಾಸ್ನಲ್ಲಿ one of the matured contestant ಅಂತಾನೆ ಕರೆಸ್ಕೊಂಡವರು, ಮನೆಯವರ ಗೌರವಕ್ಕೆ ಪಾತ್ರವಾದ ಪರ್ಸ್ನಾಲಿಟಿ. ಇವತ್ತು ನಮ್ಮ ಜೊತೆ ಇದ್ದಾರೆ Siri ಮ್ಯಾಮ್. ಅವರ Bigg Boss experience, acting career, ಮುಂದಿನ ಪ್ರಾಜೆಕ್ಟ್ಸ್ ಇದ್ರ ಬಗ್ಗೆ ಅವ್ರ ಜೊತೆನೇ ಮಾತಾಡಿ ತಿಳ್ಕೊಳ್ಳೋಣ. Welcome back.
<laughs> Thank you so much.
Twelve weeks journey ಮುಗಿಸಿ ಬ್ಯಾಕ್ ಟು ರಿಯಾಲಿಟಿ.
Yes.
ಆ ನಾಲ್ಕು ಗೋಡೆಯ ವಾತಾವರಣನ ಬಿಟ್ಟು ಇವಾಗ ನಿಮ್ಮ ಮನೆಯ ವಾತಾವರಣಕ್ಕೆ ಬಂದಿದ್ದೀರಾ. ವಾಪಸ್ ಸೆಟ್ ಆಗೋಯ್ತಾ ಅಥವಾ?
ಹೌದು, ಒಂದು ವಾರ ತುಂಬಾನೇ ಒಂಥರ ಹ್ಯಾಂಗ್ ಓವರಲ್ಲಿ ಇದ್ದೆ ನಾನು. ಈಗ little bit back to normal ಅನಿಸ್ತಾ ಇದೆ.
ಆ್ಯಂಡ್ ಫಸ್ಟ್ ಬರ್ತಿದ್ದಂಗೆನೆ ನಿಮ್ಮ ತಾಯಿಯವ್ರನ್ನ ನೀವು ಭೇಟಿ ಮಾಡಿ ಅವ್ರ ಹತ್ರ ಏನು ಅಡುಗೆ ಮಾಡಿಸ್ಕೊಂಡು ತಿಂದ್ರೆ?
<laughs> ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿಗೆ ಸೆಟ್ ಆಗಿಬಿಟ್ಟು ನನಗೆ ಇಲ್ಲಿ ಅಮ್ಮ ಚೆನ್ನ ಚೆನ್ನಾಗಿ ಕೊಡ್ತಾಯಿದ್ರು, ತಿನ್ಬೇಕಂತ ಅನ್ನಿಸ್ತಾ ಇಲ್ಲ, ಸೆಟ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಬಾಡಿ ಇನ್ನೂ ಸ್ವಲ್ಪ ನಾರ್ಮಲ್ ಪೊಸಿಷನ್ಗೆ ಇನ್ನೂ ಬಂದಿಲ್ಲ ಕರೆಕ್ಟಾಗಿ. ಸೊ ರುಚಿ ಅಮ್ಮ ಅವ್ರು ವೆಯ್ಟ್ ಮಾಡ್ತಿದ್ರು ಅದು ಕುಕ್ ಕುಕ್ ಮಾಡ್ಕೊಡೋಕ್ಕೆ, ಇದು ಅಡುಗೆ ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ ಅಂತ.
ಹ್ಮ್ ಯಾ
ಬಟ್ ನಾನೇ ಇನ್ನೂ ರೆಡಿ ಆಗಿಲ್ಲ ಅಷ್ಟು. <laughs> ಆ್ಯಂಡ್ ತುಂಬ ಈ ಈಸಿ ಅಂತ ಹೇಳಲ್ಲ, ಬಟ್ ವೆಯ್ಟ್ ಲಾಸ್ ಆಗಿದ್ದೀನಿ, ಸೊ ಅದನ್ನು ಹಾಗೆ ಮೇಂಟೈನ್ ಮಾಡೋಣ ಅಂತಲೂ ಇದ್ದೀನಿ.
ಅಲ್ಲಿಗೆ ಹೋಗಿ ಬಂದಿದ್ದು ಎಲ್ರಿಗೂ ಅದೊಂದು ಪ್ಲಸ್ ಆಗೋಗುತ್ತೆ ಆ್ಯಕ್ಚುಲಿ.
ಪ್ಲಸ್ ಆಗತ್ತೆ ಆ್ಯಕ್ಚುಲಿ.
ಆ್ಯಂಡ್ ಆಲ್ಸೋ ಒಳಗಡೆ ಹೋಗೋಕ್ಕೆ ಮುಂಚೆನೇ ಈ ಸೀಸನ್ನಲ್ಲಿ ತುಂಬಾ ಒಂದು ಡಿಫ್ರೆಂಟ್ ಪ್ರೋಸೆಸ್ ಇತ್ತು. ಆ್ಯಂಡ್ ನಿಮಗೆ ಒಂದು ಪರ್ಸೆಂಟೇಜ್ ವೋಟ್ ಬರಬೇಕಿತ್ತು.
ಯಾ,
ನಿಮಗೆ eighty three eighty six percent vote ಬಂದಿತ್ತು. ಅಷ್ಟು ಒಂದು ಪುಷ್ ಸಿಗುತ್ತೆ ಅಂತ ನೀವೇನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ದಿತ್ತಾ?
ಇಲ್ಲ, ನನಗೆ ಈ ಈ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ.
ಹಾಂ.
ಇನ್ಫ್ಯಾಕ್ಟ್ ನಾವು ಸ್ಟೇಜ್ ಮೇಲೆ ಹೋದಾಗಲೇ ಗೊತ್ತಾಗಿದ್ದು ಈ ಥರದ್ದು ಒಂದು ವೋಟಿಂಗ್ ವೋಟಿಂಗ್ ಪ್ರೋಸೆಸ್ ಇದೆ ಅಂತ.
ಹ್ಞೂ
ಬಟ್ ನಾನು ಏನು ಬೇರೆ ಥರ ಯೋಚನೆ ಮಾಡಲ್ಲ, let's see it's okay ಅನ್ನೋ ಥರನೇ ಆಗೋಗಿತ್ತು ನನಗೆ. ಅಲ್ಲಿ ಏಯ್ಟಿ ಸಿಕ್ಸ್ ಏನೋ I I guess ಬಂತು.
ಹ್ಞೂ
ಬಾ, ಇನ್ನೂ ಅವ್ರ ಅಭಿಮಾನದಲ್ಲಿ ನಾನು ಇನ್ನೂ ಇದ್ದೀನಿ, ನನ್ನ ಮೇಲೆ ಇನ್ನೂ ಅಭಿಮಾನ ಇಟ್ಕೊಂಡಿದ್ದಾರೆ, ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಖುಷಿ ಆಯಿತು. ಆ್ಯಂಡ್ ಆಮೇಲೆ ಅಲ್ಲಿ ಈ ಪ್ರೋಸೆಸ್ ಇದೆ ಅಂತ ಗೊತ್ತಿರಲಿಲ್ವಲ್ಲ, so I was prepared to get inside the house. ಮನೆಯೊಳಗೆ ಹೋಗ್ಬಿಡೋಕ್ಕೆ ಪ್ರಿಪೇರ್ ಆಗಿ ಬಂದಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲೂ ಒಂದು ಸ್ಟೆಪ್, ಒಂದು ಪಾಸಿಟಿವ್ ನೋಟ್ ಸಿಕ್ತು ನನಗೆ ಸ್ಟೇಜ್ ಮೇಲೆ.
ಎಸ್. ಹಾಂ.
So I I felt happy, ಖುಷಿಯಾಗಿ ಎಂಟರ್ ಆದೆ.
ಆ್ಯಂಡ್ ಬಹುಶಃ ಜನರು ನಿಮ್ಮನ್ನು ಸೀರಿಯಲ್ ಮೂಲಕ ಒಂದು ಪಾತ್ರರಾಗಿ ನೋಡಿರ್ತಾರೆ. ಆದರೆ ನಿಮಗೆ ಈ ನಿಮ್ಮ ಒಂದು ಪರ್ಸ್ನಲ್ ಲೈಫ್ ನೀವು ಹೇಗಿರ್ತೀರ ಅನ್ನೋದು ಅವ್ರು ಜಾಸ್ತಿ ನೋಡಿರೋದಿಲ್ಲ.
ಹ್ಞೂ
ಸೊ ನೀವು ಡಿಸೈಡ್ ಮಾಡೋಕ್ಕೂ ಮುಂಚೆನೇ ತುಂಬ ಯೋಚನೆ ಮಾಡಿದ್ದಿತ್ತಾ ಅಥವಾ ಈ ಬಿಗ್‌ಬಾಸ್ ಮನೆಗೆ ಹೋಗೋ ಡಿಸಿಷನ್ ಈಸಿ ಇತ್ತಾ?
ಇಲ್ಲ, ಈಸಿ ಅಂತೂ ಖಂಡಿತ ಇಲ್ಲ.
ಹ್ಞೂ
because ನನ್ನ ನನ್ನ ಪರ್ಸ್ನಾಲಿಟಿ ಬಿಗ್ ಬಾಸ್ಗಲ್ಲ ಅನ್ನೋದೇ ಇದ್ದಿದ್ದು ಆ್ಯಕ್ಚುಲಿ.
ಹ್ಞೂ
ಆ್ಯಂಡ್ ಸುಮಾರು ಜನ ಫೀಡ್ಬ್ಯಾಕ್ ಕೂಡ ಅದೇ ಆಗಿತ್ತು ನನಗೆ. ಹಾಂ ಸರಿ, ಬಿಗ್ ಬಾಸ್ how ಹೇಗೆ ಅನ್ನೋದೆಲ್ಲ. ಬಟ್ ನನಗೆ ನಾನು ಆ ಬಿಗ್ ಬಾಸ್ ಆಟನ ನೋಡೋದು ನಮ್ಮ ವ್ಯಕ್ತಿತ್ವ ಅಂತ.
ಹ್ಞೂ
ಅಲ್ಲಿ ಬೇರೆಯವ್ರು ಹೇ ಹೇಗಾದರೂ ಆಡಲಿ, ಹೇಗಾದರೂ ಕಿರ್ಚಾಡಲಿ ಅಥವಾ ಅಳ್ತಾ ಇರಲಿ, what ever it is, ನಾನು ನನ್ನ ವ್ಯಕ್ತಿತ್ವನ ಬಿಟ್ಕೊಡ್ಬಾರ್ದು ಅನ್ನೋದೇ ತಲೇಲಿ ಕೂತಿತ್ತು. ಆ್ಯಂಡ್ ಇದಕ್ಕೆ ಮುಂಚೆ ಕೇಳಿದಾಗ ನನಗೆ ಆ ಧೈರ್ಯ ಇರಲಿಲ್ಲ.
ಆಗತ್ತೆ ನನ್ನ ಕೈಲಿ ಅನ್ನೋದು ನಾನು ಅಂದ್ಕೊಳ್ಳಿಲ್ಲ. And Bigg Boss is not for me ಅಂತಲೇ ಅನಿಸಿತ್ತು. ಆಮೇಲೆ ಬ್ಯುಸಿನೂ ಇದ್ದೆ ಸ್ವಲ್ಪ, ಶೂಟಿಂಗ್ಸ್ ಹೆಕ್ಟಿಕ್ ಇತ್ತು. ಸೊ ಅದು ಆವಾಗ ಆಗಲಿಲ್ಲ. ಆಫ್ಟರ್ ಸೋ ಮೆನಿ ಇಯರ್ಸ್ ಮತ್ತೆ ಈಗ ಮತ್ತೆ ಬಂದಾಗ I taken a small break. ಕನ್ನಡದಲ್ಲಿ ಒಂದು ಬ್ರೇಕ್ ಆಗಿದೆ ನನಗೆ, ಬಟ್ ಬೇರೆ ಕಡೆ ನಾನು ವರ್ಕ್ ಮಾಡ್ತಾ ಇದ್ದೆ.
ಹ್ಮ್.
ಬಂದ ತಕ್ಷಣ I had a small one month of break ಇತ್ತು ನನಗೆ. ಆ ಒನ್ ಮಂತಲ್ಲಿ ಇದು ಬಂತಲ್ಲ, ಸೊ I thought okay, ಯಾಕಾಗಲ್ಲ, ನಾನು ನಾನಾಗಿದ್ದರೆ ಆಗೋದೇ ಇಲ್ವಾ, ಎಷ್ಟು ದಿನ ಇರೋಕ್ಕಾಗುತ್ತೋ ಆಗಲಿ, ಸೊ let me be.
ಯಾ.
ನನಗೆ ಅದೊಂದು ಚಾಲೆಂಜ್ ಆಗಿತ್ತು, ನನ್ನ ವ್ಯಕ್ತಿತ್ವನ ಜನಕ್ಕೆ ತೋರಿಸೋದಿತ್ತಲ್ಲ, that is challenging for me ಆ ಮನೆಯಲ್ಲಿ. ಆ್ಯಂಡ್ ನೀವು ಹೇಳ್ದಾಗೆ ನನ್ನನ್ನು ಇಷ್ಟು ದಿನ ಇಷ್ಟು ವರ್ಷಗಳು ಜನ ನನ್ನ ನೋಡಿರೋದು ಒಂದು ಪಾತ್ರ, ಸೊ ಪಾತ್ರನೇ ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್.
ರಿಯಲ್ Siri ಹೇಗಿರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಇದೊಂದು ಒಳ್ಳೆ ವೇದಿಕೆ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೆ ನಾನು. ಆ್ಯಂಡ್ ಕಾಲ ಕೂಡ ಬಂತು ಅನಿಸುತ್ತೆ.
<laughs>
ಆ್ಯಂಡ್ ಅಲ್ಲೊಂದಿತ್ತು season ten happy Bigg Boss ಅಂತ.
ಹೌದು.
ಸೊ I thought ಏನೋ ಬೇರೆ ಥರನೂ ಇರಬಹುದೇನೋ, ನನಗೆ ಹೆಲ್ಪ್ ಆಗಬಹುದೇನೋ ಅಂತ. ಸೊ ಪ್ರಾಬ್ಲಿ ಆ ಮನೇಲಿ happy ಹ್ಯಾಪಿಯಾಗಿದ್ದಿದ್ದು ನಾನೇ ಅನಿಸತ್ತೆ.
<laughs>
ಆ ಟ್ಯಾಗ್ಲೈನ್ಗೆ ಹ್ಯಾಪಿ ಬಿಗ್ ಬಾಸ್ಗೆ ನಾನೇ ಕರೆಕ್ಟ್ ಅಂತ ಅನಿಸುತ್ತೆ. ಇನ್ನು ಮಿಕ್ಕಿದಾರೆಲ್ಲ ಆ ಹೂ ಆ ಹೂ ಅಂತ ಹೋಗ್ತಿದ್ರು.
<laughs>
ಬಟ್ ಯಾ, ಸೊ ಹಾಗಾಗಿ I entered Bigg Boss house.
And ನೀವು ಹಾಗಿದ್ದಿದ್ದೇ ನಿಮಗೆ one of the strong reason ಅಂತ ಅನ್ಸುತ್ತಾ? ಆ್ಯಂಡ್ ಹೊರಗಡೆ ಬರೋದಿಕ್ಕೆ ಯಾವ ಸ್ಟ್ರಾಂಗ್ ರೀಸನ್ ಇರಬಹುದು ಅಂತ ಅನ್ಸುತ್ತೆ?
ಸಿ, ನಾನು ಆ್ಯಕ್ಚುಲಿ ಇಷ್ಟು ದಿವಸ ಇರೋಕ್ಕಾಗತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಹ್ಮ್.
Because ನಾ ಹೇಳದ್ನಲ್ಲ, ನಮ್ಮತನ ಅಲ್ಲಿ ಉಳಿಸ್ಕೊಳ್ಳೋದಿದೆಯಲ್ಲ, ಬಹಳ ದೊಡ್ಡ ಟಾಸ್ಕ್. ಬಿಗ್ ಬಾಸ್ ಕೊಡೋ ಟಾಸ್ಕ್ ಎಲ್ಲದಕ್ಕಿಂತ ನಾವು ನಾವಾಗಿರೋದೇ ಇದೆಯಲ್ಲ.
ಹ್ಮ್. ಹ್ಮ್.
ಆಮೇಲೆ ನಾನು ಅಲ್ಲಿ ಅನ್ನೆಸೆಸರಿಯಾಗಿ ಕೂಗಾಡೋಕ್ಕೆ ಹೋಗಿಲ್ಲ, ಅನ್ನೆಸೆಸರಿಯಾಗಿ ನನ್ನ ಒಪಿನಿಯನ್ಸ್ನ ಹೇಳಕ್ಕೆ ಹೋಗಿದ್ದಿಲ್ಲ, ನಾನು ನನ್ನ ವಾಯ್ಸ್ ರೇಸ್ ಮಾಡಿಲ್ಲ.
ಹ್ಮ್.
ಅವಶ್ಯಕತೆ ಇದೆ ಅಂದಾಗ ಮಾತ್ರನೇ ನಾನು ಅಲ್ಲಿ ಮಾತಾಡಿದ್ದೀನಿ, ಹೆಚ್ಚು ಮಾತಾಡಿದ್ದೀನಿ. ಆ್ಯಂಡ್ ಬಹಳಷ್ಟು ಕಡೆ ಮಾತಾಡಿರೋದು ನೀವು ಏನು ಒಂದೂವರೆ ಗಂಟೆಯಲ್ಲಿ ನೋಡ್ತಿರೋ ಅಲ್ಲಿ ಬಂದಿಲ್ಲ, ಇನ್ನು ಟ್ವೆಂಟಿ ಫೋರ್ ಅವರ್ಸ್ ನೋಡಿರೋರಿಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಸಿ, ನಾನು ನಾನಾಗಿದ್ದಿದ್ದಕ್ಕೇ ಜನ ಇಷ್ಟಪಟ್ಟರು. ಆ್ಯಂಡ್ ಸಿ ಟ್ವೆಲ್ ವೀಕ್ಸ್ ಮೂರು ತಿಂಗಳು ಅಲ್ಲಿದ್ದೀನಿ ಅಂದರೆ ನನಗೆ ಈಗ ಅಮ್ಮ ನಾನು ಇದನ್ನ ಅಂತ ಅನ್ಸತ್ತೆ.
<chuckles>
ಯಾಕೆಂದರೆ ಆ ಥರ ಸಿಚುವೇಶನ್ಸ್ ಅಲ್ಲಿ ಕ್ರಿಯೇಟ್ ಆಗುತ್ತೆ.
ಎಸ್.
ಯಾರು ಬೇಕು ಅಂತ ಏನೋ ಮಾಡಿಬಿಟ್ರು ಅಂತ ನಾನು ಹೇಳಲ್ಲ, ಬಟ್ ನಮ್ಮನ್ನು ನಾವು ಹಾಗೆ ಉಳಿಸ್ಕೊಳ್ಳೋದಿದೆಯಲ್ಲ, ಅದೇ ಕ್ಯಾರೆಕ್ಟ್ರ್, ನನ್ನ ಕ್ಯಾರೆಕ್ಟ್ರ್ ಇದೇ ಇತ್ತು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಬಹುಶಃ ಬೇರೆಯವ್ರಿಗೆ ಗೊತ್ತಾಗದೆ ಹೋದ್ರೂ ನಾನು ಕೆಲಸ ಮಾಡೋ ಕಡೆ ನನ್ನ ಮನೆಯವರಿಗೆ, ನನ್ನ ಫ್ರೆಂಡ್ಸ್ಗೆ ನಾನೇನು ಅಂತ ಗೊತ್ತಿರತ್ತೆ.
ಹ್ಮ್. ಯಾ.
ಸೊ ಅಲ್ಲಿ ನಾನು ಯಾವತ್ತೇ ಆಟಕ್ಕೋಸ್ಕರ ನಾನು ಅದನ್ನು ಬದಲಾಯಿಸ್ಕೋಬೇಕು ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ.
ಹ್ಮ್.
ಹಾಗೆ ಮನೆಯೊಳಗೂ ಇದ್ದೆ. ಆ್ಯಂಡ್ ಹೊರಗಡೆ ಬರಬೇಕಾದ್ರೂ ನಾನು ಖುಷಿ ಖುಷಿಯಾಗಿ ಬಂದೆ.
ಯಾ.
ಆ್ಯಂಡ್ ಹೊರಗಡೆ ಹಿಂಗೆ ಏನೇನು ನಡೆದಿದೆ ಅನ್ನೋದು ಒಂದು ಸ್ವಲ್ಪ ಕ್ಲೂ ಕೂಡ ನಮಗಿರಲಿಲ್ಲ.
ಹ್ಮ್.
ಹೊರಗೆ ಬಂದು ಇದೆಲ್ಲ ನೋಡಿದಾಗ ನನಗೆ ಇನ್ನೂ ಖುಷಿ ಆಗೋಯ್ತು, ಗೆದ್ದಷ್ಟೇ ಖುಷಿ ಆಯಿತು. ವಿತ್ ಅ ಝೀರೋ ಹೇಟರ್ಸ್ ಅಂತಲೇ ಹೇಳ್ಬೋದು. ಸೊ ಅದು ಅಷ್ಟು ಖುಷಿ ಆಯಿತು. ಆ್ಯಂಡ್ ಮನೆಯಿಂದ ಹೊರಗೆ ಬರಬೇಕಾದ್ರೂ ಜೆನ್ಯೂನ್ ಆಗಿ ಅಳ್ತಾ ಇದ್ದವ್ರನ್ನ ನಾನು ನೋಡಿದೆ ನನಗೋಸ್ಕರ. ಸೊ ಅದಕ್ಕಿಂತ ಇನ್ನೇನು ಬೇಕು ಅಂತ ಅನ್ನಿಸ್ತು ನನಗೆ.
ಯಾ ಆ್ಯಂಡ್ ಒಂದು ವೀಕಲ್ಲಿ ನಿಮ್ಮ ಫ್ಯಾಮಿಲಿಯವರು ಬರೋವಂಥ ವೀಕಲ್ಲಿ ಆ್ಯಂಡ್ ಅಲ್ಲಿ ಮನೆಯವ್ರ ಜೊತೆಗೆ ಹೊರಗಡೆ ಆಡಿಯನ್ಸು ಕೂಡ ಜೆನ್ಯೂನ್ ಆಗಿ ಅತ್ತಿದ್ದಿದೆ ನಿಮ್ಮ ಫ್ಯಾಮಿಲಿಯವ್ರು ಬಂದಾಗ.
ಹಾಂ, ಹೌದು ಹಾಂ
ಆ್ಯಂಡ್ ಅವರನ್ನು ಯಾರು ಜನ ನೋಡಿರೋದಿಲ್ಲ, ಬರೀ ನಿಮ್ಮನ್ನು ಮಾತ್ರ ನೋಡಿರ್ತಾರೆ.
ಹೌದು,
ಸೊ ನಿಮ್ಮ ಮೂಲಕ ಅವರ ಪರಿಚಯ ಕೂಡ ಆಯಿತು.
ಯಾ,
ಅವ್ರಿಗೂ ಅವ್ರಿಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅವ್ರಿಗೆ ತುಂಬ ಖುಷಿಯಾಗಿತ್ತು. ನಾನು ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೆ, ನನಗೆ ಬಿಗ್‌ಬಾಸ್ ಪ್ರ್ಯಾಂಕ್ ಮಾಡ್ತಾರೆ ಅಂತ ಅಂತ ಅನ್ನಿಸ್ಲೇ ಇಲ್ಲ.
ಹ್ಮ್ ಹ್ಮ್
ಒಳಗೆ ಕರೆದು ಈ ಥರ ಬರ್ತಿಲ್ಲ ಅಂದರೆ ನನ್ನ ಟೆನ್ಷನ್ ಶುರು ಆಗೋಯ್ತು. ಯಾಕೆಂದರೆ ನನ್ನ ಮನೆಯವರು ಬರದೇ ಅಂತೂ ಇರೋದಿಲ್ಲ, ಎಂಥ ಸಿಚುವೇಶನ್ ಆದರೂ ಯಾರಾದರೂ ಒಬ್ಬರು ನನಗೋಸ್ಕರ ಬಂದೇ ಬರ್ತಾರೆ.
ಹ್ಮ್ ಯಾ
ಬರಲ್ಲ ಈ ಸಲ ಅಂದಾಗ ಏನಾಯಿತೋ ಏನೋ, ನನ್ನ ಕಳಿಸ್ಕೊಟ್ಬಿಡಿ ಬಿಗ್‌ಬಾಸ್, ನಾನು ಹೋಗಬೇಕು ಅಂತ ಕೂತಿದ್ದೆ ನಾನು.
ಹೌದು.
ಆಮೇಲೆ ಆ ಅಕ್ಕನ ನೋಡಿದ ತಕ್ಷಣ I felt very ತುಂಬ ಎಮೋಷ್ನಲ್ ಆಗೋಗ್ಬಿಟ್ಟೆ.
yeah ಹೌದು.
ಆ್ಯಂಡ್ ಆಮೇಲೆ ಅಕ್ಕ ಬಂದಾಯಿತು, ಅಕ್ಕನ ಮಗಳು ಬರಲಿಲ್ವಲ್ಲ ಅಂತ ಅವಳನ್ನ ನೋಡ್ತಾ ಇದ್ದೆ, ಹನಿ ಬರಲಿಲ್ವಾ ಹನಿ ಬರಲಿಲ್ವಾ ಅಂತ. ಆಮೇಲೆ ಅವಳು ಬಂದಳು.
ಯಾ
It was very happy. And ನನಗೆ ಹುಷಾರಿರಲಿಲ್ಲ ಆ ಟೈಮಲ್ಲಿ, ಟೆಂಪ್ರೇಚರ್ ಇತ್ತು, ಅಸಿಡಿಟಿ ಆಗಿಬಿಟ್ಟಿತ್ತು ಎಲ್ಲ.
ಹ್ಮ್ ಹ್ಮ್
ಸೊ ಎಲ್ಲರೂ ರೇಗಿಸ್ತಾಯಿದ್ರು, ಮನೆಯವ್ರು ಬಂದರು ಏನೂ ಇಲ್ಲ, ಈಗ ಜ್ವರ ಎಲ್ಲ ಮಾಯ ಆಗೋಯ್ತು ಹಾಗೇನೆ ಅಂತ. ಆ್ಯಂಡ್ ನನ್ನ ಫ್ಯಾಮಿಲಿಯವ್ರು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರು.
ಹೌದು
ಅವರೆಲ್ಲ ಬಂದು ಮಾತಾಡಿದ ಆ್ಯಸ್ if ಅವ್ರಿಗೆ ಬಹಳ ವರ್ಷಗಳಿಂದ ಗೊತ್ತು ಅನ್ನೋ ಹಾಗೆ ಬಂದು ಇಂಟ್ರ್ಯಾಕ್ಟ್ ಮಾಡಿದ್ರು ಎಲ್ಲರ ಜೊತೆಗೆ.
ಹೌದು.
So I felt very nice. And ಇನ್ನೂ ಒಂದೇನೆಂದರೆ ಆ ಫ್ಯಾಮ್ಲಿ ರೌಂಡ್ ಏನಿತ್ತು, ಆಲ್ ಫ್ಯಾಮಿಲೀಸ್, ಎಲ್ಲರ ಫ್ಯಾಮಿಲಿ ಮೆಂಬರ್ಸ್ ಕೂಡ they were very good.
ಎಸ್.
ಯಾರೂ ಒಂದು ನೆಗೆಟಿವ್ ಥರ ಮಾತಾಡಲಿಲ್ಲ. ನೀನು ನನ್ನ ಮಗಳನ್ನ ಅಂದೆ, ನನ್ನ ತಂಗಿನ ಅಂದೆ, ನನ್ನ ತಮ್ಮನ ಯಾರೂ ಮಾತಾಡಲಿಲ್ಲ. ಎವ್ರಿಬಡಿ ಗೇವ್ ಅ ಪಾಸಿಟಿವ್ ಒಂಥರ ವೈಬ್ಸ್ ಕೊಟ್ಟರು ನಮಗೆ ಮನೆಗೆ.
ಹ್ಮ್
ಇನ್ಫ್ಯಾಕ್ಟ್ ಆ ವಾರ ಎಲ್ಲರೂ ಬದಲಾದರೂ ಕೂಡ ಲೈಕ್ ಏನೋ ಬೇಡ ಜಗಳ ಮಾಡ್ಕೊಳ್ಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಯಾರ್ಯಾರ ಮಧ್ಯೆ ಇತ್ತು, let's clear it up ಅಂತ.
ಹ್ಮ್
So it was a very very nice week ಅವತ್ತು.
yeah
ಆ್ಯಂಡ್ ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ they enjoy coming there.
yeah
<laughs> But ಕಳ್ಸ್ಕೊಡೋಕೆ ಇಷ್ಟ ಇಲ್ಲ ನಂಗೆ, ಅವ್ರ ಜೊತೆಗೆ ಬಂದ್ಬಿಡ್ಲಾ ಬಂದ್ಬಿಡ್ಲಾ ಅಂತ ಅನ್ನಿಸ್ತಿತ್ತು.
yeah and as a week, ಆ ಪರ್ಟಿಕ್ಯುಲರ್ ವೀಕ್ ಕೂಡ ಆಸ್ ಆಡಿಯನ್ಸ್ಗೂ ಬಹಳ ಇಷ್ಟವಾದಂಥ ವೀಕ್ ಅದು, because family ಇತ್ತು.
ನಮ್ಮ ಮನೆಯವ್ರನ್ನ ನೋಡಿದ ತಕ್ಷಣ ಎಮೋಷ್ನಲ್ ಆಗೋದಲ್ಲ, ಬೇರೆಯವ್ರ ಫ್ಯಾಮಿಲಿ.
ಹ್ಮ್
ಆ್ಯಂಡ್ ನಮಗೆ ಆ ಪಾಸ್ ಆ್ಯಂಡ್ ಪ್ಲೇ ಗೇಮ್ ಬೇರೆ ಇರ್ತಿತ್ತಲ್ಲ, ಪ್ಲೇಯಲ್ಲಿ ಇದ್ಬಿಟ್ರೆ ಹೆಂಗೋ ಹೋಗಿ ಹಗ್ ಮಾಡ್ಕೊಂಡು ಮಾತಾಡ್ಬಿಡ್ತೀವಿ.
ಓ
ಬಟ್ ಪಾಸಲ್ಲಿದ್ದು ನಮಗೆ ಡೋರ್ನ ಕ್ಲೋಸ್ ಮಾಡಿ ಒಂದಷ್ಟೊತ್ತು ಏನೋ ವೆಯ್ಟ್ ಮಾಡಿಸಿ ಅದೆಲ್ಲ ನೋಡ್ತಿದ್ದಾಗೆ ನಾನು ಎಷ್ಟೋ ಸಲ ಅಳ್ತಿದ್ದೆ, ನನಗೆ ಗೊತ್ತಾಗ್ತಿಲ್ಲ why I am feeling so emotional ಅಂತ.
ಹ್ಮ್ ಹ್ಮ್
See, that is a place ನೀವೆಲ್ಲ ಥರದ ಫೀಲಿಂಗ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಲ್ಲಿ.
ಹೌದು.
ಸೊ ಆ week extremely happy and emotional mix of ಎಲ್ಲ ಎಮೋಷನ್ಸ್ ಅಂತ ಹೇಳ್ಬೋದು.
emotion. ಆ್ಯಂಡ್ ನಿಮ್ಮ ಸಾಕಷ್ಟು ಎಮೋಷನ್ಸ್ ನೋಡಿದ್ವಿ ನಾವು ಥ್ರೂ ಔಟ್ the Bigg Boss. ಆದರೆ ನೀವು ಕೋಪ ಮಾಡ್ಕೊಂಡಿದ್ದು ನೋಡಿದ್ ನಾವು ತುಂಬ ಕಡಿಮೆ, ಅಂದರೆ ನೆನಪು ಆಗಲ್ಲ ಇವಾಗ ತಕ್ಷಣ.
<laughs> ಯಾ,
ಸುಮಾರು ಟ್ರಿಗರಿಂಗ್ ಪಾಯಿಂಟ್ಸ್ ಇರುತ್ತೆ ಮನೆಯೊಳಗೆ, ನಮಗೆ ಗೊತ್ತಾಗದೇ ಇರಬಹುದು.
ಹ್ಞೂ
ಆದರೂ ನೀವು ಅಷ್ಟು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಏನು ರೀಸನ್?
ಹ್ಞೂ ಇಲ್ಲ, ಸುಮಾರು ಸಲ ಬರ್ತಿತ್ತು ನನಗೆ, ಏನು ಸಿಲ್ಲಿ ಸಿಲ್ಲಿ ವಿಷಯಕ್ಕೆಲ್ಲ ಈ ಥರ ಕಿರ್ಚಾಡ್ತೀವಲ್ಲ ಅನ್ನೋದು ಅನ್ ಅನ್ನಿಸ್ತಿತ್ತು.
ಹ್ಮ್.
ಆಮೇಲೆ ಅಲ್ಲಿ ಇನ್ನೊಂದು ಏನಾಗ್ತಿತ್ತು ಅಂದರೆ, ಇವ್ರು ಕಿತ್ತಾಡ್ಬಿಟ್ಟು ಇವ್ರ ನ್ಯಾಯ ನಿಧಾನಪ್ಪ ಬೇಡಮ್ಮ ಟಾಸ್ಕ್ ಮಾಡೋಣ ಅಂತ ಇವ್ರಿಗೆ ಸಮಾಧಾನ ಮಾಡ್ತಿರ್ತೀನಿ, ಅಲ್ಲಿ ಇನ್ನೊಂದು ಶುರು ಆಗಿರುತ್ತೆ.
ಹ್ಮ್.
ಮತ್ತು ಅವ್ರಿಗೆ ಇನ್ನು ನಾನು ಮಧ್ಯೆ ಎಲ್ಲಿ ಕಿತ್ತಾಡೋದು, ನನಗೆ ಟೈಮೇ ಇಲ್ಲ ಅಲ್ಲಿ ಕಿತ್ತಾಡೋಕ್ಕೆ. ಇವ್ರಿಗೆ ಸಮಾಧಾನ ಮಾಡಿ ಟಾಸ್ಕ್ ಮಾಡೋಣ ಅಂತ ಒಪ್ಸೋದ್ರಲ್ಲೇ ಆಗೋಗ್ತಾ ಇತ್ತು ಟೈಮು. ಆ್ಯಂಡ್ ಅದೇ ಹೇಳಿದ್ನಲ್ಲ, ನನಗೆ ಕಿರ್ಚಾಡೋಕ್ಕೆಲ್ಲ ಇಷ್ಟನೇ ಇರಲಿಲ್ಲ.
ಹ್ಮ್.
It's not that ನನಗೆ ಬರಲ್ಲ ಅಂತಲ್ಲ, I don't like that. ನನಗೆ ಆ ಥರ ನನ್ನನ್ನು ನಾನು ನೋಡ್ಕೊಳ್ಳೋಕೆ ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಅದಕ್ಕೆ ನಾನು ಎಲ್ಲೂ ಕಿರ್ಚಾಡಲಿಲ್ಲ. Way when it went extreme, ಆ ಕಾಲ್ಗೆಲ್ಲ ಕಟ್ಕೊಂಡು ಎಳೆದಾಡಿದ್ದು, ಬಿದ್ದಿದ್ದು, ತಲೆ ಹೀಗೆಲ್ಲ ಹೋಗಿ ಲಿಪ್ಗೆ ಏಟಾಗಿ, ಆ ಮೂಮೆಂಟಲ್ಲೇ ನಂಗೆ ಸಿಟ್ಟು ಜಾಸ್ತಿ ಬಂದು, see it is a task, take it as a task, ಆಟ ಆಡೋಣ, ಇಲ್ಲೇನು ಸಾವು ಬದುಕಿನ ಮಧ್ಯೆ ನಾವೇನು ಹೋರಾಡ್ತಾ ಇಲ್ಲ, ಇಲ್ಲಿ ಒಂದು ಆಟ ಅಂತ ಕೊಟ್ಟಿದ್ದಾರೆ, ಎಂಜಾಯ್ ಮಾಡ್ಕೊಂಡು ಮಾಡೋಣ, ಹರ್ಟ್ ಮಾಡ್ಕೊಳ್ಳೋದು ಬೇಡ.
ಹ್ಮ್. ಹ್ಮ್. ಹ್ಮ್.
Not only artist, ಯಾರಿಗೆ ಹರ್ಟ್ ಆದ್ರೂ ನೋವು ನೋವೇ ಅಲ್ವಾ ಯಾರಿಗೆ ಆದ್ರೂ ಅಂತ ಅಲ್ಲಿ ಒಂದು ಮೂಮೆಂಟಲ್ಲಿ ನಾನು ಜಾಸ್ತಿ ಮಾತಾಡಿದ, ಕಿರ್ಚಾಡಿದ.
ಹೌದು. <laughs> ಎಸ್.
ಆಮೇಲೆ ಅಂದ್ಕೊಂಡೆ, ಅಯ್ಯಯ್ಯೋ ಯಾಕೆ ಕಿರ್ಚಾಡಿದೆ ನಾನು, ಹೇಳ್ಬೋದಿತ್ತಲ್ಲ ಬೇರೆ ರೀತಿನೂ ಅಂತ ಅನ್ನಿಸ್ತು.
<laughs>
ಬಟ್ ಅದನ್ನು ಪೀಪಲ್ ಲೈಕ್ it ಅಂತೆ, ಓ Siri is like shouting ಅದು ಇದು ಅಂತೆಲ್ಲ ನಮ್ಮ ಮನೇಲಿ ಹೇಳ್ತಾ ಇದ್ರು.
ಹ್ಮ್.
ಸೊ ಯಾ ಅಷ್ಟೇ. ಬಟ್ ಇನ್ನೆಲ್ಲ ಟೈಮಲ್ಲೂ ನಿಮಗೆ ಟ್ರಿಗರ್ ಆಗ್ತಾನೆ ಇರ್ತೀವಿ ನಾವು.
ಹ್ಮ್. ಹ್ಮ್.
ಈವನ್ ಸ್ಮಾಲ್ ಥಿಂಗ್ಸ್, ಚಿಕ್ಕ ಚಿಕ್ಕ ವಿಷಯಕ್ಕೂ ಸಿಟ್ಟು ಬರ್ತಾ ಇರುತ್ತೆ, ಕೂಗಾಡಬೇಕು ಅನ್ಸುತ್ತೆ, ಬೇಜಾರಾಗ್ತಿರುತ್ತೆ.
ಹ್ಮ್.
Because ನಮ್ಗೆ ಬೇರೆ ಪ್ರಪಂಚನೇ ಇಲ್ಲ, ಅಷ್ಟೇ ಜನ ಅಲ್ಲಿ ಏನು ನಾವಿದೀವೋ ಅಷ್ಟೇ ವಿಷಯ, ಅದೊಂದನ್ನೇ ಮಾತಾಡ್ತಾ ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಬಹಳಷ್ಟು ಸಲ ಕಂಟ್ರೋಲ್ ಮಾಡ್ಕೊಂಡಿದ್ದಿದ್ದೆ ನಾನು, ಬೇಡ, this is not you, ಬೇಡ ಸುಮ್ಮನಿರು, ಸಿಲಿ ಸಿಲಿ ಥಿಂಗ್ಸ್ ನೀನು ಕಿರ್ಚಾಡಬೇಡ ಅಂತ ಹೇಳಿ.
ಹ್ಮ್. <laughs>
ಸೊ ಕಂಟ್ರೋಲ್ ಮಾಡಿಕೊಂಡೆ.
<laughs> ಆಮೇಲೆ ಎಲ್ಲರೂ ನಿಮ್ಮನ್ನ ಜಾಸ್ತಿ ಶಾಂತವಾಗೇ ನೋಡಿರ್ತಾರೆ. ಸೊ ತುಂಬಾ ಶಾಂತವಾಗಿರೋ ಒಬ್ಬ ವ್ಯಕ್ತಿ ಸಡನ್ ಆಗಿ ರೈಸ್ ಆದಾಗ ಆಕ್ಚುಲಿ ಅದು ಒಂಥರ ಸರ್ಪ್ರೈಸ್ ಆಗುತ್ತೆ.
ಹ್ಞೂ
ಆ್ಯಂಡ್ ಕೆಲವರು ಖುಷಿ ಆಗುತ್ತೆ, ಓ ಫೈನಲಿ ಅವರು <laughs> ಹೊರಗಡೆ ಹಾಕ್ತಾ ಇದ್ದಾರೆ ಎಲ್ಲ ಇದನ್ನ ಅಂತ.
ಚೀಸ್ ಹಾಂ
And there were many times ನಿಮಗೆ ಅಂದರೆ ತುಕಾಲಿ ಸಂತೋಷ್ ಅವರ ಒಂದು ಜೋಕ್ಸು ಸ್ವಲ್ಪ ಹಗುರವಾಗಿ ಅಕಸ್ಮಾತ್ ಅವ್ರು ಮಾತಾಡಿದ್ರು ನೀವು ಓಪನ್ ಆಗಿ ಹೇಳಿದ್ರಿ ಸಹ, ನಿಮ್ಗದು ಆಗ್ತಾ ಇಲ್ಲ, ನನಗದು ಹಿಡಿಸ್ತಾ ಇಲ್ಲ ಅನ್ನೋದನ್ನ.
ಹ್ಞೂ ಹೌದು, ಇಷ್ಟ ಇಲ್ಲ. ಹಾಂ
ಆ್ಯಂಡ್ ಕೊನೆಯವರೆಗೂ ಅದು ಹಾಗೆ ಸ್ವಲ್ಪ ಬಂತು ಅಂತ ಕಾಣುತ್ತೆ.
ಹೌದು. ತುಕಾಲಿ ಅವ್ರದ್ದು ಏನಾಗ್ತಿತ್ತು ಅಂದರೆ, initially see he's an comedian, ಅವರು ಇಮಿಟೇಟ್ ಮಾಡೋದು, ಒಬ್ಬರ ಬಗ್ಗೆ ತಮಾಷೆ ಮಾಡೋದು it's common. ನಾನು ಅದನ್ನು ಈಸಿಯಾಗೆ ತಗೋತಾ ಇದ್ದೆ, ನಾನು ರೇಗಿಸ್ತಾ ಇದ್ದೆ. ನಾನು ಯಾವಾಗಲಾದ್ರೂ ಹಿಂಗೆ ಅವ್ರ ಮೂಗೆಲ್ಲ ಹಿಂಗೆ ಇಟ್ಕೊಂಡು ಬೆರಳು ಹಿಂಗೆ ಇಟ್ಕೊಂಡು ಮಾಡ್ತಿದ್ರು ನನ್ನ ಇಮಿಟೇಟ್ ಮಾಡೋದು.
ಹ್ಮ್.
ಇನಿಷಿಯಲಿ ಎಸ್, ನೀವು ಹೇಳ್ದಂಗೆ I use to enjoy, and even till today ನಾನು ಅವ್ರ ತ ಕಾಮಿಡಿಗೆ ನಗಾಡಿದ್ದೀನಿ, ಮ್ಯಾಕ್ಸಿಮಮ್ ಜಾಸ್ತಿ ನಾನೇ ನಗಾಡಿದ್ದೀನೋ ಏನೋ ಗೊತ್ತಿಲ್ಲ ನನಗೆ. So I have enjoyed. But ಈ ಹಿಂದೆ ಮಾತಾಡೋದು ನಾನು ನನ್ನ ಕಣ್ಣಾರೆ ನೋಡಿಲ್ಲ.
ಹ್ಮ್.
ಓಕೆ, ನನಗೆ ವಿಷಯ ಕೇಳಿಸಿ ಕೇಳಿರೋದೆ ನಾನು ನಾನು ಅದನ್ನು ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಿದ್ದು ಉಂಟು. ಯಾಕೆ ನೀವೇನಾದರೂ ಹೇಳಬೇಕು ಅಂದರೆ you can come and talk to me, ನನ್ನ ಹತ್ರನೇ ಡೈರೆಕ್ಟಾಗಿ ಮಾತಾಡಿ ಯಾಕೆ ಅಂತ.
ಹ್ಮ್.
ಬಟ್ ಇಲ್ಲ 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 ಮೇಡಮ್, ನಾನೇನು ಮಾತಾಡಿಲ್ಲ, ತಾಯಿ ಆಣೆಗೂ ನಾನೇನು ಮಾತಾಡಿಲ್ಲ, ದೇವರಣೆಗೂ ನಾನೇನು ಮಾತಾಡಿಲ್ಲ ಅಂತ. ಬಟ್ ಅವ್ರ ವೈಫೇ ಬಂದು ಹೇಳಿದ್ರು ನನಗೆ, ಮಾನಸ ಅವರು, ಮ್ಯಾಮ್ ನೀವು ಹೊರಗೆ ಬಂದು ನೋಡಿ ಹಿಂಗೆ ಮಾತಾಡಿದ್ದಾರೆ ಅಂದ್ಬಿಟ್ಟು ಅಂತ.
ಹ್ಮ್. ಹೌದು.
ನಾನು ಅದನ್ನು ಲೈಟಾಗೇ ತೊಗೊಂಡೆ, because I don't know, like ಈಗ ಹೋಗಿ ಮಾತಾಡಬೇಕು ಅಂದರೆ ನನಗೆ ಗೊತ್ತಿರಬೇಕಲ್ಲ ಅವ್ರು ಏನು ಮಾತಾಡಿರ್ತಾರೆ ಅಂತ.
ಹ್ಮ್.
ಸುಮ್ಮ ಸುಮ್ಮನೆ ಹೋಗಿ ಮಾಡಿದ್ರೆ ಆಟಕ್ಕೋಸ್ಕರ ಮಾಡ್ದಂಗೆ ಇರುತ್ತದು. So I don't to do that ಅಂತ last last I started ignoring.
ಮಾತಾಡ್ತೀಯ ಮಾತಾಡ್ಕೊ ಹೋಗು, ಏನೋ ಹೇಳ್ತೀಯ ನನ್ನ ಕಿವಿಗೆ ಬಿತ್ತ ನಾನು ನೋಡ್ತೀನಾ ಬಂದು ನಿನ್ನ ಹತ್ರ ಕೇಳ್ತೀನಿ, ಅದರ್ವೈಸ್ ನೀವು ಮಾತಾಡ್ಕೋತೀರಾ ಮಾತಾಡ್ಕೊಳ್ಳಿ, it's okay.
S.
Because ಒಂದು ಸಲ ವೀಕೆಂಡ್ ಸುದೀಪ್ ಸರ್ ಜೊತೆಗೆ ಆಗಿತ್ತು, ಸರೇ ಹೇಳಿದರು ನನಗೆ, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿ, ಕೆಲವೊಂದು ವಿಷಯಕ್ಕೆ ಆರ್ಗ್ಯೂ ಮಾಡಬೇಕಾಗತ್ತೆ, ಕೆಲವೊಂದು ವಿಷಯಕ್ಕೆ ಒಪಿನಿಯನ್ಸ್ ಹೇಳಬೇಕಾಗತ್ತೆ, ಇನ್ನು ಕೆಲವು ವಿಷಯನ ನೀವು ಇಗ್ನೋರ್ ಮಾಡಬೇಕಾಗತ್ತೆ ಅಂತ.
ಹ್ಮ್. ಹ್ಮ್.
So I started ignoring.
S. <laughs> And ನೀವು ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾ ಇದ್ರಿ. ಬಿಗ್ ಬಾಸ್ ಗೇಮು ಕೂಡ ಅವರೇ ಹೇಳ್ದ ಹಾಗೇನೆ ಒಂದು ಸೆವೆಂಟಿ ಪರ್ಸೆಂಟ್ ನಮ್ಮ ವ್ಯಕ್ತಿತ್ವ ಆದರೆ ಇನ್ ಥರ್ಟಿ ಪರ್ಸೆಂಟ್ ನಾವು ಟಾಸ್ಕ್ಗಳನ್ನ ಹೇಗೆ ಮಾಡ್ತೀವಿ ಅಂತ. ಇದೆರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ ನೀವು.
ಹ್ಞೂ
ಅಂದರೆ ಎಂಟರ್ಟೈನ್ಮೆಂಟ್ಗೋಸ್ಕರ, ಆಡಿಯನ್ಸ್ಗೋಸ್ಕರ ಟಾಸ್ಕು ಚೆನ್ನಾಗಿ ಆಡಬೇಕು, ಅದೇ ಆ ಸಮಯದಲ್ಲಿ ಪರ್ಸ್ನಾಲಿಟಿ ಏನು ನೀವು ಚೇಂಜ್ ಮಾಡ್ಕೋಬಾರ್ದು.
ಮಾಡ್ಕೊಳ್ಳೋದು ಹೌದು.
ಟಾಸ್ಕ್ ಅಂತ ಬಂದಾಗ ನೀವು ಹೇಗೆ ಪ್ರಿಪೇರ್ ಆಗ್ತಾ ಇದ್ರಿ?
ಸಿ ಪ್ರಿಪೇರ್ ಅನ್ ಇನ್ the sense ನಮಗೆ ಮುಂಚಿತವಾಗಿ ಏನೂ ಗೊತ್ತಾಗ್ತಿರ್ಲಿಲ್ಲ. ನಮ್ಗೆ ಅಲ್ಲಿ ಓದಿದ ತಕ್ಷಣ ಇಮಿಡಿಯೇಟ್ ಬ್ಲೈಂಡ್ಸ್ ಅಪ್ ಆಗ್ತಿತ್ತು, ನಾವು ಅಲ್ಲಿ ಹೋಗ್ತಿದ್ವಿ. ಫಾರ್ the first ಟೈಮೇ ನಾವು ಎಲ್ಲ ಆಡೋದು. ನಾವು ಇಲ್ಲೊಂಥರ ಅಂದ್ಕೊಳ್ತಾ ಇದ್ವಿ ಹಿಂಗೆ ಮಾಡುವ ಹಂಗೆ ಮಾಡೋಣ ಅಂತ, ಅಲ್ಲಿ ಹೋಗಿದ ತಕ್ಷಣ ಬೇರೆ ಥರನೇ ಆಗ್ತಿತ್ತು. ಆ್ಯಂಡ್ ಒಂದು ರೌಂಡ್ ಆಗೋವರೆಗೂ ನಮಗೂ ಗೊತ್ತಿರಲ್ಲ ಅವ್ರೇನು ಮಾಡ್ತಾರೆ ನಾವೇನು ಮಾಡ್ತೀವಿ ಅದಕ್ಕೆ ಅಂತ. ಆ್ಯಂಡ್ ಉಸ್ತುವಾರಿ ಮಾಡೋಷ್ಟು ತಲೆನೋವು ಇನ್ನೊಂದಿಲ್ಲ. ಆಡ್ಬಿಡ್ಬೋದು, ಸುಮ್ಮನೆ ಹೋಗಿ ಆಟ ಆಡ್ಬಿಡ್ಬೋದು, ಉಸ್ತುವಾರಿ ಮಾಡಿದ್ರೆ ಅಂತೂ ತಲೆನೋವು ಅಷ್ಟಿಷ್ಟಲ್ಲ ನಮಗೆ.
ಹ್ಮ್.
ನಾನು ಸಾಕಷ್ಟು ಫೇರ್ ಡೆಸಿಷನ್, ನಾನು ಪ್ರತಾಪ್ ಇದ್ದರೆ ಕರೆಕ್ಟಾಗಿ ಫೇರಾಗಿ ನಡೆಯುತ್ತೆ ಅನ್ನೋದೆಲ್ಲ ಅಲ್ಲಿ ಮನೆಯಲ್ಲೂ ಹಾಗೆ ಇರ್ತಿತ್ತು.
ಹ್ಮ್.
ಸೊ ಹಾಗಾಗಿ ನಾವು ಮ್ಯಾಕ್ಸಿಮಮ್ ಹೋಗ್ತಿದ್ವಿ.
ಹ್ಮ್.
ನಾನು ಲಾಸ್ಟ್ ಲಾಸ್ಟಿಗೆ ಇಲ್ಲಪ್ಪ ನಾನಿನ್ನ ಉಸ್ತುವಾರಿ ಮಾಡಲ್ಲ, ನಾನಿನ್ನೆಲ್ಲ ಟಾಸ್ಕೆ ಆಡೋದು, ಆಗತ್ತೋ ಬಿಡುತ್ತೋ ನಾನು ಮಾಡ್ತೀನಿ ಅಷ್ಟೇನೆ ಅಂತ ಹೇಳಿ ಕೂತ್ಕೊಂಡಿದ್ದೆ. ಪ್ರಿಪರೇಷನ್ಸ್ ಅಂದರೆ ಒಂದಷ್ಟು ಮಾಡ್ಕೋತಾ ಇದ್ವಿ, ಸ್ಟ್ರಾಟಜೀಸು, ಇವ್ರು ಬಾ ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಅವ್ರು ಹಿಂಗೆ ಮಾಡಿದ್ರೆ ನಾವು ಹೀಗೆ ಮಾಡೋಣ ಅಂತ.
ಹ್ಮ್. ಹ್ಮ್.
But end of the day ಅದು ಜಗಳದಲ್ಲಿ ಹೋಗಿ ಎಂಡಾಗಿ ಯಾವನ ಮತ್ತೆ ಶಾಂತಿ ಶಾಂತಿ ಮುಂದುವರ್ಸೋಣ ಅಂತ ಹೇಳಿ ಮಾಡೋಂಗೆ ಆಗ್ತಿತ್ತು. ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ವಿ.
ಹ್ಮ್.